Welcome to my channel. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರೋ ಬೆಲ್ಲೈಕನ್ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ. ಇವತ್ತು ನನ್ನ ಗಾರ್ಡನ್ನಲ್ಲಿ ಎಷ್ಟು ಚಂದ ಹೂಗಳಿಂದ ತುಂಬಿದೆ. ಗುಲಾಬಿ ಹೂ, ಡೈರೆ ಹೂ, ದಾಸವಾಳ ಹೂ, ಸೇವಂತಿಗೆ ಹೂ, ಎಲ್ಲ ಗಿಡಗಳ ತುಂಬ ಮೊಗ್ಗು ಹೂಗಳಿಂದ ಬಿಡಲು ನಾವು ಕೊಟ್ಟಿರುವ ಫರ್ಟಿಲೈಸರ್ ಗೊಬ್ಬರ ಕೊಟ್ಟಿರುವುದರಿಂದ ಇಷ್ಟು ಚೆನ್ನಾಗಿ ಗಿಡಗಳಿವೆ. ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ. ಬನ್ನಿ, ನಮ್ಮ ಗಾರ್ಡನ್ ನೋಡಿ ತೋರಿಸುತ್ತಾ ಇದ್ದೀನಿ. ಚಿಕ್ಕ ಗಿಡದಲ್ಲೇ ಎಷ್ಟು ಹೂಗಳಿಂದ ತುಂಬಿಕೊಂಡಿದೆ. ಸೇವಂತಿಗೆ ಹೂ ನನ್ನ ಗಾರ್ಡನ್ನಲ್ಲಿ ಪರ್ಪಲ್ ಕಲರ್ ಜಾಸ್ತಿ ಇದೆ. ಯೆಲ್ಲೋ ಕಲರ್ ಡಬಲ್ ಪೆಟಲ್ ಹೂ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ. ನಮ್ಮ ಗಾರ್ಡನಲ್ಲಿ ಸಿಕ್ಕಾಪಟ್ಟೆ ಹೂ ಬಿಟ್ಟಿದೆ. ಹಾಗೆ ಇವತ್ತು ಸೊಪ್ಪು ಸ್ವಲ್ಪ ಹಾರ್ವೆಸ್ಟ್ ಮಾಡಿದ್ದಾರೆ. ಸಬ್ಸಿಗೆ ಸೊಪ್ಪು, ಅರವೆ ಸೊಪ್ಪು, ಕಿರ್ಸಾಲೆ ಸೊಪ್ಪು, ಪಾಲಕ್ ಸೊಪ್ಪು ಹಾರ್ವೆಸ್ಟ್ ಮಾಡಿದ್ದಾರೆ ನಮ್ಮ ಅಮ್ಮ ಸಾಂಬಾರು ಮಾಡುವುದಕ್ಕೆ. ಇವತ್ತು ಆ ಸೊಪ್ಪಿನಿಂದ ಮೊಸರು ಸಾರು ಮಾಡಿದ್ದರು. ನಮ್ಮ ಗಾರ್ಡನ್ನಲ್ಲಿ ಬೆಳೆಸಿ ತಿನ್ನುವುದರಿಂದ, ಯಾವುದೇ ಕೆಮಿಕಲ್ ಬಳಸದೇ ಇರುವುದರಿಂದ ಸೊಪ್ಪು ತುಂಬ ಚೆನ್ನಾಗಿದೆ. ಆ ಸೊಪ್ಪಿನಿಂದ ಮಾಡಿದ ಸಾರು ಸಹ ತುಂಬ ಚೆನ್ನಾಗಿತ್ತು. ಇವತ್ತು ಒಂದು ಒಳ್ಳೆ ಊಟ ಸಹ ಆಯಿತು. ನಮ್ಮ ಆರೋಗ್ಯಕ್ಕೆ ನಾವು ಏನೆಲ್ಲ ಮಾಡುತ್ತೀವೋ ಹಾಗೆ ಗಿಡಗಳ ಆರೈಕೆಯನ್ನು ಸಹ ಮಾಡಿದರೆ ನಮಗೆ ನಿರೀಕ್ಷೆ ಇಲ್ಲದೆ ಒಳ್ಳೆ ಪ್ರತಿಫಲನೆ ಸಿಗುತ್ತದೆ. ನಮ್ಮ ಅಪ್ಪ ಗಾರ್ಡನ್ಗೆ ಅಂತ ಇನ್ನೊಂದಿಷ್ಟು ಗೊಬ್ಬರಗಳನ್ನು ಸಹ ತಂದಿದ್ದಾರೆ. ಆ ಗೊಬ್ಬರಗಳ ಮಾಹಿತಿಯನ್ನು ನಾನು ಮುಂದಿನ ವಿಡಿಯೋದಲ್ಲಿ ಹೇಳುತ್ತೇನೆ. ಇದು ಇವತ್ತಿನ ಮಾಹಿತಿಯಾಗಿದೆ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.